ಒಂದು ಕಡೆಯಲ್ಲಿ ಕಣ್ಮನಸ್ಸಿಗೆ ತಂಪನ್ನ ನೀಡೋ ಪಶ್ಚಿಮ ಘಟ್ಟಗಳ ಹಸಿರಾಯಿಸಿರಿ, ಮತ್ತೊಂದು ಕಡೆ ಪ್ರಶಾಂತವಾಗಿ ಹರಿಯುವ ಕರಾವಳಿಯ ಜೀವನದಿ ನೇತ್ರಾವತಿ, ಚತುರ್ವಿಧ ದಾನದ ಪರಂಪರೆಯಲ್ಲಿ ಬೆಳಗಿ ಬಂದ ಹಿಂದೂ ಜೈನ ಧರ್ಮದ ಸಂಗಮ ಸ್ಥಳ, ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಜನ ಭಕ್ತರು ಭೇಟಿಯನ್ನ ನೀಡುವ ಶಿವನ ಸಾನ್ನಿಧ್ಯ, ಸಾಕ್ಷಾತ್ ಮಂಜುನಾಥ ಸ್ವಾಮಿ ನೆಲೆಯಾದ ಪುಣ್ಯಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಜ್ಞಾನವಾಹಿನಿ ಪುಣ್ಯಪ್ರದಾಯಿನಿ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಮಂಜುನಾಥನ ದರ್ಶನವನ್ನ ಮಾಡಿದರೆ ಬದುಕು ಪುನೀತವಾಗುತ್ತೆ ಅನ್ನುವುದು ಅನಾದಿ ಕಾಲದಿಂದಲೂ ಭಕ್ತರ ನಂಬಿಕೆ. ಸತ್ಯಧರ್ಮದ ತಳಹದಿಯಲ್ಲಿ ಆಧ್ಯಾತ್ಮದ ಅನುಭೂತಿಯ ಜೊತೆಗೆ ಸರ್ಕಾರಕ್ಕೆ ಮಾದರಿ ಅನಿಸುವಂಥ ಜನೋಪಯೋಗಿ ಕೆಲಸಗಳ ಮೂಲಕ ಜಗದ್ವಿಖ್ಯಾತಿಯನ್ನು ಪಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೇನೆ, ಅಂದರೆ ನಿಮ್ಮ ಮನಸ್ಸನ್ನ. ಧರ್ಮಸ್ಥಳ ಅಂದಾಗ ಶ್ರೀ ಮಂಜುನಾಥ ಸ್ವಾಮಿಯ ದಿವ್ಯ ರೂಪ. ಅಲ್ಲಿಗೆ ಭೇಟಿ ನೀಡಿದಾಗ ನೀವು ದರ್ಶನವನ್ನು ಪಡೆದ ಅಮ್ಮನವರು, ಅಣ್ಣಪ್ಪ ಸ್ವಾಮಿ, ಧರ್ಮದೇವರುಗಳು, ಇದೆಲ್ಲ ರೂಪ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರಬಹುದು. ಹಾಗೆಯೇ ಕಳೆದ 50 ವರ್ಷಗಳಿಂದ ಅಲ್ಲಿನ ಧರ್ಮಾಧಿಕಾರಿಗಳಾಗಿ ಪೀಠವನ್ನು ಅಲಂಕರಿಸಿರುವ ಪದ್ಮವಿಭೂಷಣ, ಕರ್ನಾಟಕ ರತ್ನ ಪರಮಪೂಜ್ಯ ಡಾಕ್ಟರ್ ಡಿ VeerendraHeggade ನಿಮಗೀಗ ನೆನಪಾಗ್ತಿರಬಹುದು. ಅನ್ನ ಬ್ರಹ್ಮ ಅಂತ ಕರೆಯೋ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಶಂಸೆಯನ್ನ ಪಡೆದ ಅಲ್ಲಿನ ಅನ್ನಪ್ರಸಾದ, ಹಿಂದೂ ಜೈನ ಧರ್ಮದ ಸಂಗಮಕ್ಕೆ ಸಾಕ್ಷಿಯಾದ ಚಂದ್ರನಾಥ ಸ್ವಾಮಿ, ಭಗವಾನ್ ಬಾಹುಬಲಿಯ ಭವ್ಯ ಮೂರ್ತಿ, ಅಲ್ಲಿನ ಮಂಜೂಷ ವಸ್ತು ಸಂಗ್ರಹಾಲಯ, ವಿಂಟೇಜ್ ಕಾರ್ಗಳ ಸಂಗ್ರಹಾಲಯ, ಸ್ವಚ್ಛ ಸುಂದರ ವಾತಾವರಣ, ಅಪಾರವಾದ ಶಿಸ್ತು, ಇದೆಲ್ಲದರ ಒಂದು ಚಿತ್ರಣ ಮನಸ್ಸಲ್ಲಿ ಬರ್ತಾ ಇದೆ ಅಲ್ವಾ? ಇದೆಲ್ಲ ಅಲ್ಲಿಗೆ ಹೋದಾಗ ನಾವೆಲ್ಲ ಕಂಡಿದ್ದೀವಿ, ಕೇಳಿದ್ದೀವಿ. ಆದರೆ ಇದೆಲ್ಲದರ ಜೊತೆಗೆ ಧರ್ಮಸ್ಥಳ ಸತ್ಕಾರ್ಯದ ಒಂದು ಹೊಸ ಪರಂಪರೆಯನ್ನೇ ಸಮಾಜಕ್ಕೆ ನೀಡಿದೆ. ಅಲ್ಲಿಂದ ಆರಂಭವಾದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ನಾಮಾಂಕಿತದ ಶಿಕ್ಷಣ ಸಂಸ್ಥೆಗಳು ನಾಡಿನೆಲ್ಲೆಡೆ ಲಕ್ಷಾಂತರ ಜನರಿಗೆ ಶ್ರೇಷ್ಠ ಗುಣಮಟ್ಟದ ಶಿಕ್ಷಣವನ್ನು ನೀಡಿದೆ, ನೀಡುತ್ತಿದೆ. ಆರೋಗ್ಯ, ನಿರುದ್ಯೋಗ ನಿವಾರಣೆ, ವ್ಯಸನಮುಕ್ತ ಸಮಾಜ, ಸಾಮೂಹಿಕ ವಿವಾಹ, ಗ್ರಾಮಾಭಿವೃದ್ಧಿಯ ಹೊಸ ಪರ್ವ, ಒಂದ ಎರಡ ಮಾತಲ್ಲಿ ವರ್ಣಿಸಲಾಗದ, ಅಕ್ಷರಗಳಲ್ಲಿ ಹಿಡಿದಿಡೋದಕ್ಕೆ ಸಾಧ್ಯವೇ ಆಗದೇ ಇರೋಷ್ಟು ಅಗಾಧವಾಗಿದೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಚರಿತ್ರೆ. ಸಮುದ್ರ ಮಥನ ಕಾಲದಲ್ಲಿ ಉಕ್ಕಿ ಬಂದ ಹಾಲಾಹಲವನ್ನು ಘಟಘಟನೆ ಕುಡಿದು ಲೋಕವನ್ನುಳಿಸಿದ ಲೋಕನಾಥ, ಬರದಿಂದ ಬತ್ತಿ ಹೋಗಿದ್ದ ಭೂಮಿಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ದೇವಮಾತೆ ಗಂಗೆಯನ್ನ ತನ್ನ ಶಿರದಲ್ಲಿ ಧರಿಸಿ ಗಂಗೆಯನ್ನ ಭೂತಳಕ್ಕೆ ತಂದ ಗಂಗಾಧರ, ಪಾರ್ವತಿಯನ್ನ ತನ್ನ ದೇಹದ ಅರ್ಧ ಭಾಗದಲ್ಲಿ ಧರಿಸಿದ ಅರ್ಧನಾರೀಶ್ವರ, ಹೆಗ್ಗಡೆ ಮನೆತನದವರ ಸತ್ಯ ಧರ್ಮದ ಭಕ್ತಿಯನ್ನ ಮೆಚ್ಚಿ ಕುಡುಮಪುರವನ್ನ ಧರ್ಮಸ್ಥಳವನ್ನಾಗಿಸಿದ ಮಂಜುನಾಥ ಸ್ವಾಮಿ. 8 ಶತಮಾನಗಳ ಹಿಂದೆ ಧರ್ಮಸ್ಥಳದಲ್ಲಿ ನಡೆದ ಆ ಪವಾಡ ಏನ್ ಗೊತ್ತಾ? ಮುಂದಿನ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ತೇನೆ.
ಬನ್ನಿ ಸ್ನೇಹಿತರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹಾಗೇ ಒಂದು ಯಾತ್ರೆಯನ್ನ ಈ ಆಡಿಯೋ ಬುಕ್ ಮೂಲಕ ನಾವು ಮಾಡಿ ಬರೋಣ. ಧರ್ಮಸ್ಥಳದ ಬಗೆಗಿನ ಅಚ್ಚರಿಯ ಹಾಗೂ ನಮ್ಮೆಲ್ಲರಲ್ಲೂ ಹೆಮ್ಮೆಯನ್ನು ಮೂಡಿಸೋ ವಿಚಾರಗಳು ಒಂದೊಂದಾಗಿ ಮುಂದಿನ ಎಪಿಸೋಡ್ಗಳಲ್ಲಿ.